ದಿನ Graduates Cooperative Bank, Chamaraja double road, Mysuru ಇಲ್ಲಿ ಒಂದು ಚುನಾವಣೆ ಮಾಡಿತ್ತು. ಆದ್ರೆ ಅವರು ಟಿ ಎಸ್ ರವಿಶಂಕರ್ ಅಂತ ಒಬ್ಬರು ಡೈರೆಕ್ಟರ್ ನಿಧನ ಹೊಂದಿದರು. ಅವ್ರ ಜಾಗಕ್ಕೆ ಒಂದು ಸಾಮಾನ್ಯ ಕ್ಷೇತ್ರಕ್ಕೆ ಚುನಾವಣೆ ಫಿಕ್ಸ್ ಮಾಡಿದ್ರು. ಆದ್ರೆ ಮೂರು ಜನ ಬ್ಯಾಂಕ್ನಲ್ಲಿ ನಾಮಿನೇಷನ್ ಫೈಲ್ ಮಾಡಿ ಅವರಲ್ಲಿ ಇಬ್ರು ವಾಪಸ್ ತೆಗೆದುಕೊಂಡು ನಾನು ಒಬ್ಬ ಸ್- ಉಳ್ಕೊಂಡು ನಾನು ಯುನಾನಿಮಸ್ ಆಗಿ ಎಲೆಕ್ಟ್ ಆಗಿದ್ದೀನಿ. ಇಲ್ಲಿ ಒಂದು ಹದಿನಾರು ಸಾವಿರ ಜನ ಇದ್ದಾರೆ.
ಹದಿನಾರು ಸಾವಿರ ಜನ.
ಹದಿನಾರು ಸಾವಿರ.
ಇವತ್ತು ಬರೀ ಸಾಮಾನ್ಯ ಕ್ಷೇತ್ರ?
ಸಾಮಾನ್ಯ ಒಂದು ಕ್ಷೇತ್ರಕ್ಕೆ ಚುನಾವಣೆ ನಡೆದು.
ಒಂದು ಕ್ಷೇತ್ರ. ಎಷ್ಟು ಮತದಾನಗಳು ಆಗ್ಬೇಕಿತ್ತು ಇವತ್ತು?
ಒಂದು ಮೂರುವರೆ ಸಾವಿರ ಜನ ಎಲಿಜಿಬಲ್ ವೋಟರ್ಸ್ ಇದ್ರು. ಮೂರುವರೆ ಸಾವಿರ ಜನ, ಹದಿನಾರು ಸಾವಿರದಲ್ಲಿ ಬರೀ ಮೂರುವರೆ ಸಾವಿರ ಜನ ಎಲಿಜಿಬಲ್ ವೋಟರ್ಸ್ ಇದ್ದಾರೆ. ಇನ್ನು ಬಾಕಿಯವರೆಲ್ಲ ಟ್ರಾನ್ಸಾಕ್ಷನ್ ಮಾಡಿಲ್ಲ ಅಥವಾ ಕೆಲವರಿಗೆ ಅಡ್ರೆಸ್ ಸರಿ ಇಲ್ಲ, ಆ ತರದವರೆಲ್ಲ.
ಹಿಂದೆ ಇದ್ದಂತೆ ನಿರ್ದೇಶಕರ ಸ್ಥಾನಕ್ಕೆ ಈಗ ನಿಮ್ಮ
ಹೌದು ಹೌದು ಹೌದು.
ಹಿಂದೆ ಎಲ್ಲ ಎಲೆಕ್ಷನ್ ನಡೆದಿದೆ.
ಟೂ ತೌಸಂಡ್ ಟ್ವೆಂಟಿ ಫೋರ್ ಅಲ್ಲಿ ಎಲೆಕ್ಷನ್ ನಡೆದಿದೆ. ಅದರಲ್ಲಿ ಒಬ್ರು ರವಿಶಂಕರ್ ಅಂದ್ಬಿಟ್ಟು ಅವರು ನಿಧನ ಹೊಂದಿದರು, ಅಕಾಲಿಕ ಮರಣ.
ಅವ್ರ ಜಾಗಕ್ಕೆ ನಿಮ್ ಬಿಟ್ಟು ಬೇರೆ ಆಕಾಂಕ್ಷಿಗಳು ಇರ್ಲಿಲ್ಲ?
ಇಬ್ರು, ಮೂರು ಜನ ಇದ್ರು. ಬ್ಯಾಂಕಿನ ಹಿತದೃಷ್ಟಿಯಿಂದ, ಬ್ಯಾಂಕಿಗೆ ದುಡ್ಡು ಉಳಿಯುವ ಹಿತದೃಷ್ಟಿಯಿಂದ ಅವರಲ್ಲಿ ಇಬ್ರು ವಾಪಸ್ ತಗೊಂಡು, ನಾನು ಸೀನಿಯರ್ ಆಗಿದ್ದೀನಿ ಮತ್ತೆ ಎರಡು ಸಲ ಸೋತಿದ್ದೀನಿ. ಹಾಗಾಗಿ ಅವರು ನನಗೆ ಸಹಕಾರ ಕೊಟ್ಟು ಆ, ನನ್ನನ್ನ ಚುನಾಯಿತ ಮಾಡಿದ್ದಾರೆ.
ಮುಂದೆ ಏನ್ ಮಾಡ್ಬೇಕು ಅನ್ಕೊಂಡಿದ್ದೀರಾ?
ಬ್ಯಾಂಕಿಗೆ ಈಗಾಗಲೇ ಆಲ್ರೆಡಿ ನಾವು ಸ್ಟಾರ್ಟ್ ಮಾಡಿದ್ವಿ. ಬ್ಯಾಂಕಿಗೆ ದುಡ್ಡು ಉಳಿಯುವ ಅನ್ನೋ ದೃಷ್ಟಿಯಿಂದ ಸುಮಾರು ಹತ್ತು ಹನ್ನೆರಡು ಲಕ್ಷ ಖರ್ಚಾಗ್ತಿತ್ತು. ಅದನ್ನ ನಾವು ಬ್ಯಾಂಕಿಗೆ ಉಳಿಸಿದ್ವಿ. ಎಲ್ಲ ಸದಸ್ಯರ ಮೇಲೆ ಗಮನ ಇಟ್ಕೊಂಡು ಅದನ್ನ ಉಳಿಸಿದ್ವಿ. ಹಾಗೆ ಇನ್ನು ಮುಂದಕ್ಕೂ ಇದೇ ರೀತಿ ಒಳ್ಳೆ ಕೆಲಸಗಳನ್ನ ಮಾಡ್ಕೊಂಡು ಹೋಗ್ಬೇಕು. ಬ್ಯಾಂಕಿನ ಮೆಂಬರ್ಸ್ಗಳಿಗೂ ಒಂದು ರಿಕ್ವೆಸ್ಟ್ ಏನು ಅಂದ್ರೆ, ಅವರೆಲ್ಲ ಬರಬೇಕು, ಬ್ಯಾಂಕಿನ ಒಳಗೆ ಬಂದು ಟ್ರಾನ್ಸಾಕ್ಷನ್ ಮಾಡಬೇಕು. ಇವಾಗಿನ ಟ್ರೆಂಡ್ ಅಲ್ಲಿ ತುಂಬಾ ಕಾಂಪಿಟೇಷನ್ ಇದೆ. ಸೊ ಬ್ಯಾಂಕಿನ ಸದಸ್ಯರಿಗೆ ಸಹ ಸಹಕಾರ ಕೊಡ್ಬೇಕು ನಿರ್ದೇಶಕರ ಜೊತೆಗೆ.
ಈಗ ನೂತನ ಸದಸ್ಯತ್ವ ಪಡಿಬೇಕು ಅಂತಂದ್ರೆ ನಿಮ್ಮ ಸೊಸೈಟಿಲಿ ಯಾವ ರೀತಿ ನೀತಿ ನಿಯಮ?
ಇವಾಗ ಐದು ವರ್ಷಕ್ಕೊಂದ್ಸಲ ಏನು ಸದಸ್ಯತ್ವನ ಕೊಡ್ತಾರೆ. ಇವಾಗ ಸುಮಾರು ಜನ ಮೆಂಬರ್ಶಿಪ್ ತಗೊಂಡಿದ್ದಾರೆ. ನೆಕ್ಸ್ಟ್ ಮೆಂಬರ್ಶಿಪ್ ಕೊಡುವಾಗ ನಾವು ಅದ್ರದ್ದೊಂದು ಆಂದೋಲನ ಮಾಡಿ ನಮ್ಮ ಸ್ನೇಹಿತರು ಯಾರ್ಯಾರು ಇದ್ದಾರೆ ಎಲ್ಲ ಸುಮಾರು ಜನ ಇವಾಗಲೇ ಕೇಳಿದ್ದಾರೆ. ಅವರಿಗೆಲ್ಲ ಮೆಂಬರ್ಶಿಪ್ ಕೊಟ್ಟು ಅವರನ್ನ ಇನ್ವಾಲ್ವ್ ಮಾಡ್ಕೋಬೇಕು ಅನ್ನೋ ಉದ್ದೇಶ ನಮ್ದು.
ಹಿಂದಿನ ವರ್ಷದ ಸದಸ್ಯತ್ವಕ್ಕೂ ಈಗಿನ ವರ್ಷದ ಸದಸ್ಯತ್ವಕ್ಕೂ ಎಷ್ಟು ಹೆಚ್ಚಳ ಆಗಿದೆ?
ಅದು ನಾನೂರು ಜನ ಆಗಿದೆ. ನಾನೂರು ಜನದಷ್ಟು ಜಾಸ್ತಿ ಆಗಿದ್ದಾರೆ. ವೋಟರ್ಸ್ ಲಿಸ್ಟ್ಗೆ ಬಂದಿದ್ದಾರೆ ಅವರು ನಾನೂರು ಜನದಷ್ಟು. ಹಾ. ನನ್ನ ಹೆಸರು ಬಂಗಾರಗಿರಿ ಅಂತ.
ಬಂಗಾರಗಿರಿ ಅವರು ಲಾಸ್ಟ್ ಟೈಮ್ ಪಾಪ ಎರಡು ಹೋಟೆಲ್, ಹದಿನೈದು ವರ್ಷದಿಂದ ಎರಡು ಹೋಟೆಲ್ ಸೋತಿದ್ರು. ಸರಿ, ಅವಕಾಶ ಆಗ್ಲಿ ಅಂತ ಹೇಳಿ ನಾವೆಲ್ಲ ಅವ್ರನ್ನ ವಾಪಸ್ ತೆಗೆಸಿ ಹೋದವ್ರನ್ನ ಸಪೋರ್ಟ್ ಮಾಡಬೇಕು ಅಂತ ಹೇಳಿ ಅವ್ರನ್ನ ಬಹಳ ಪ್ರಯತ್ನ ಮಾಡಿದ್ರು. ನಮ್ ಶ್ರೀನಾಥ್ ನಮ್ ಕ್ಲೋಸ್ ಫ್ರೆಂಡು, ಅವರು ಹಾಕಿದ್ರು, ನೀವು ತಕೊಳ್ಳಿ ಈ ಸರಿ ಅವ್ರಿಗೆ ಅವಕಾಶ ಆಗಲಿ ಅಂತ ಹೇಳಿ ಅವ್ರಿಗೊಂದು ಅವಕಾಶ ಮಾಡಿದ್ರು. ಬಂಗಾರಗಿರಿ ಒಳ್ಳೆ ಸ್ವಲ್ಪ ಅವರು ಲಾಸ್ಟ್ ಟೈಮ್ ಎರಡು ಹೋಟೆಲ್ ಸೋತಿದ್ರು ಹದಿನೈದು ವರ್ಷದಿಂದ ಸತತವಾಗಿ. ಅವರು ಬಿಫೋರ್ ಲಾಸ್ಟ್ ಇಯರ್ ಸೋತ್ರು. ಸ್ವಲ್ಪ ಹಳಬ್ರು ಇದ್ದಾರೆ, ಸ್ವಲ್ಪ ಪರವಾಗಿಲ್ಲ. ಬ್ಯಾಂಕ್ ದೃಷ್ಟಿಯಿಂದ ಒಳ್ಳೇದು. ಎಲೆಕ್ಷನ್ ಬೇಡ ಅಂತ ಅವ್ರು ತೀರ್ಮಾನಕ್ಕೆ ಬಂದ್ರು. ನೀವು ಯಾರನ್ನಾರು ಆಯ್ಕೆ ಮಾಡ್ಕೊಳ್ಳಿ, ಎಲೆಕ್ಷನ್ ಬೇಡ ಅಂತ ಅವ್ರು ಅಂದ್ರು. ಸೀನಿಯರ್ ಇರೋದ್ರಿಂದ ಅವರೇ ಇರ್ಲಿ ಅಂತೇಳಿ ನಮ್ಗೆ ಅನಿಸ್ತು. ನೋಡಿ ಸರ್, ಎಲ್ಲ ನಾವ್ ಹೆಂಗ್ ಮಾಡಿರ್ತೀವಿ, ನಮ್ಮನ್ನ ನೋಡಿ ಅವರು ಫಾಲೋ ಅಪ್ ಮಾಡಿದ್ರೆ ಸೊಸೈಟಿ ಒಳ್ಳೇದು, ಇದಕ್ಕೂ ಒಳ್ಳೇದು. ನಾಳೆ ದಿನ ವ್ಯತ್ಯಾಸ, ದುಡ್ಡು ಖರ್ಚಾಗೋದು, ಮತ್ತೊಂದು ಸೊಸೈಟಿ ಲಾಸ್ ಬರೋದು, ಅವೆಲ್ಲ ಆಗುತ್ತೆ. ಒಬ್ರಿಗೊಬ್ರಿಗೆ ಪೈಪೋಟಿ ಬೆಳಿಬಾರ್ದು. ಈ ತರ ಕೋಆಪರೇಷನ್ ಕೊಟ್ರೆ ಎಲ್ಲ ನಮ್ಮನ್ನ ನೋಡಿ ಇನ್ನೊಬ್ರು ಅದನ್ನ ಫಾಲೋ ಅಪ್ ಮಾಡಿದ್ರೆ ನಮ್ಗೆ ಒಳ್ಳೇದು ಬ್ಯಾಂಕ್ ದೃಷ್ಟಿಯಿಂದ ಅಂತ ಹೇಳಿ. ದೃಷ್ಟಿಯಿಂದ ಒಳ್ಳೇದು ಯೋಚನೆ ಮಾಡ್ಬೇಕು.
ದೃಷ್ಟಿಯಲ್ಲಿ ನಾವು ಯೋಚನೆ ಮಾಡ್ತೀವಿ. ನಮ್ಮ ಹೆಸರು?
ಸೋಮಣ್ಣ ಅಂತ ಹೇಳಿ. ಸರಿ.
ಬಹಳ ಸಂತೋಷ ಆಗ್ತದೆ. ನಾನು ಒನ್ ಆಫ್ the aspirant ಆಗಿದ್ದೆ. ಇವರ ಹಿಂದೆ ಹಿಂದೆ ಎರಡು ಬಾರಿ ಸೋತಿದ್ರು. ಮತ್ತೆ ಇವರಿಗೆ ಅನುಭವ ನಮ್ಗಿಂತ ಚೆನ್ನಾಗಿರೋದ್ರಿಂದ ನಾನು ಇವರಿಗೆ ನಾನು ಬೆಂಬಲ ಸೂಚಿಸಿ ನಾನು ನಾಮಿನೇಷನ್ ಹಾಕ್ಲಿಲ್ಲ. ನಿಮ್ಮನ್ನು ಇನ್ನೊಬ್ರು ಲಕ್ಷ್ಮೀಶ್ ಅಂತ ಅವರು ಹಾಕ್ಲಿಲ್ಲ. ಅವರಿಗೆ ಸ- ಬೆಂಬಲ ಸೂಚಿಸಿದ್ವಿ. ಒಟ್ಟಾರೆಯಾಗಿ ನಮ್ಮ ಈ ಬ್ಯಾಂಕಿನ ಇತಿಹಾಸದಲ್ಲಿ ಈ ರೀತಿ ನಮಗೆ ಅವಿರೋಧ ಆಯ್ಕೆ ಆಯ್ಕೆ ಆಗಿರೋದ್ರಿಂದ ಈ ನಮ್ಮ ಬ್ಯಾಂಕಿಗೆ ಹನ್ನೆರಡರಿಂದ ಹದಿಮೂರು ಲಕ್ಷ ಉಳಿದ ಉಳಿತಾಯ ಆಗಿದೆ. ಇದನ್ನು ಮುಂದೆ ಸದಸ್ಯರಿಗೆ ಒಳ್ಳೆ ಪ್ರಯೋಜನ ಕೊಡ್ಬೋದು ಅಂತ.
ಅವರನ್ನೇ ಯಾಕೆ ಆಯ್ಕೆ ಮಾಡಬೇಕು ಅಂತ ನಿಮ್ಗೆ ಅನ್ಸುತ್ತೆ?
ಅವರು ಲೀಗಲ್ ಎಲ್ ಎಲ್ ಬಿ ಮಾಡಿದ್ದಾರೆ. ಹಿಂದೆ ಅವರು ಕೋರ್ಟ್ ಸರ್ವಿಸ್ ಜುಡಿಷಿಯಲ್ ಅಲ್ಲಿ ಅವರು ಅವರ ಕೆಲಸ ಮಾಡಿದ ಅನುಭವ ಇರೋದ್ರಿಂದ ಬ್ಯಾಂಕ್ ದೃಷ್ಟಿ ಮುಂದೆ ಲೀಗಲ್ ಆಗಿ ಸಂಬಂಧಪಟ್ಟ ಆಸ್ಪೆಕ್ಟ್ ಅಲ್ಲಿ ಇವ್ರಿಗೆ ನಮಗೆ ಬ್ಯಾಂಕಿಗೆ ಅನುಕೂಲ ಆಗ್ತದೆ.
ಮುಂದಿನ ದಿನಗಳಲ್ಲಿ ಬ್ಯಾಂಕಿನ ಅಭಿವೃದ್ಧಿಗೆ ಶ್ರಮಿಸ್ತಾರೆ ಅಂತ ಅನ್ಸುತ್ತಾ?
ಖಂಡಿತ ಅನಿಸ್ತದೆ ಅನ್ಸುತ್ತೆ.
ನಮ್ಮ ಹೆಸರು?
ಶ್ರೀನಾಥ್ ಅಂತ.